ಅತಿ ದೊಡ್ಡ ನಟಿ ಅಂತ ಅನಿಸ್ಕೊಂಡು ಹಾಗೆ ತುಂಬಾ ಸೌಂದರ್ಯವತಿಯಾದಂಥ ನಟಿ, ಆಪ್ತಮಿತ್ರದ ನಾಯಕಿ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ ಕೂಡ. ಅದು ಕೂಡ ದುರಂತದಲ್ಲಿ ದುರಂತ ಅಪಘಾತವಾಗಿ ಕೊನೆಯುಸಿರೆಳೆದಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ ಅಂತಲೇ ಹೇಳ್ಬೋದು. ಹಾಗಾದ್ರೆ ಯಾರು ಈ ನಟಿಮಣಿ ಅಂತ ನೋಡ್ತಾ ಹೋದರೆ ಇವರು ಬೇರೆ ಯಾರಲ್ಲ, ನಟಿ ಸೌಂದರ್ಯ ಅವರು. ನಟಿ ಸೌಂದರ್ಯ ಅವರು ಇದೀಗ ಕೊನೆಯುಸಿರೆಳೆದಂಥ ನಟಿ ಅಂತ ಹೇಳ್ಬೋದು. ನಟಿ ಸೌಂದರ್ಯ ತೀರೋಗಿ ತುಂಬ ವರ್ಷಗಳೇ ಕಳೆದಿವೆ. ಆದರೆ ಇವತ್ತು ಯಾಕೆ ಈ ಸುದ್ದಿ ಮಾಡ್ತಿದ್ವಿ ಅಂತಂದರೆ, ಇವತ್ತಿಗೆ ಬರೋಬ್ಬರಿ ಸೌಂದರ್ಯ ಅವರು ದುರಂತ ಸಾವನ್ನು ಕೊಂಡು 20 ವರ್ಷಗಳೇ ಕಳೆದಿವೆ. ಹೌದು, ಆಗಿನ ಸಮಯದಲ್ಲಿ ಕೆಲವರು ಹೇಳಿದರು ರಾಜಕೀಯ ವ್ಯಕ್ತಿಯಿಂದ ಈ ಕೆಲಸ ಆಯ್ತು ಅಂದ್ರೂ ಕೂಡ ಹೇಳಲಾಗುತ್ತೆ. ಹೌದು, ಫ್ಲೈಟ್ ಮೇಲೆ ಹೋಗಿ ಕೆಳಗೆ ಅಪ್ಪಳಿಸಿ ಕೊನೆಯುಸಿರೆಳೆದರು ಅಂತ ಹೇಳಲಾಗುತ್ತೆ. ಇದರ ಕೆಲವು ರಾಜಕೀಯ ಮುಖಂಡರ ಅಂದಿನ ಕಾಲದವ್ರದ್ದು ಕೈವಾಡ ಇತ್ತು ಅಂತ ಹೇಳಲಾಗುತ್ತೆ, ಆಂಧ್ರ ತೆಲಂಗಾಣ ಪ್ರದೇಶದ್ದು. ಆದರೆ ಇನ್ನೊಂದು ಥರ ಹೇಳಬೇಕು ಅಂದರೆ ನಾಗವಲ್ಲಿ ಪಾತ್ರವನ್ನು ಮಾಡಿ ಸೌಂದರ್ಯವರು ತಮ್ಮ ಜೀವವನ್ನು ಕಳೆದುಕೊಂಡರು ಅಂತ ಮತ್ತೊಂದು ಕಡ ಹೇಳುತ್ತಾರೆ. ಎರಡು ರೀತಿ ವಾದವನ್ನು ಕೂಡ ಮಾಡುವುದು ಕೂಡ ಇವತ್ತಿಗೂ ಕೂಡ ಇದೆ. ಆದರೆ ಸೌಂದರ್ಯರ ಸಾವಿಗೆ ನಿಜವಾದ ಕಾರಣ ಏನು ಅಂತ ಗೊತ್ತಾಗಲಿಲ್ಲ. ಆದರೆ ಹೆಲಿಕಾಪ್ಟರ್ನಲ್ಲಿ ಮಾತ್ರ ಕೆಳಗೆ ಅಪ್ಪಳಿಸಿ ಸುಟ್ಟು ಕರಕರಾಗಿ ಕಣ್ಣ ಮುಂದೆ ಸುಡ್ತಾ ಇದ್ರೂ ಕೂಡ ಅವರನ್ನು ಉಳಿಸಲು ಯಾರ ಕೈಲೂ ಕೂಡ ಸಾಧ್ಯವಾಗಲಿಲ್ಲ.